ಎಲ್ಲರಿಗೂ ನಮಸ್ಕಾರ. ನಾಗರ ಪಂಚಮಿ ನಾಡಿಗೆ ದೊಡ್ಡದು, ನಾನು ನಮ್ಮ ತಂಗಿ ಹಾಲೊಯ್ದೆವು ಕೋಲೆ. ಈ ಹಾಡನ್ನ ಎಲ್ಲರೂ ಕೇಳಿರ್ತೀರಾ. ಇದಂತಲ್ಲ, ಈ ನಾಗರ ಪಂಚಮಿ ಹಬ್ಬದ ಮೇಲೆ ಜನಪದ ಗೀತೆಗಳು ಸಾಕಷ್ಟಿದಾವ, ಪೌರಾಣಿಕ ಕಥೆಗಳು ಕೂಡ ಸಾಕಷ್ಟಿದಾವ. ಅಂದ್ರೆ ಈ ನಾಗರ ಪಂಚಮಿ ಯಾವಾಗಿಂದ ಆಚರಣೆಗೆ ಬಂತು, ಹೇಗೆ ಬಂತು, ಮತ್ತೆ ಇದನ್ನ ಅಣ್ಣ ತಂಗಿಯರ ಹಬ್ಬ ಅಂತ ಕೂಡ ಹೇಳ್ತಾರೆ, ಅದು ಯಾಕೆ ಅನ್ನೋದನ್ನ, ಅದಕ್ಕೆ ಇರುವಂತಹ ಧಾರ್ಮಿಕ ಕಥೆಗಳನ್ನ ಈಗಾಗ್ಲೇ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲ್ ಒಳಗೆ ಹೋಗಿ ನೀವು ಅವುಗಳನ್ನು ಸಹಿತ ನೋಡ್ಬೋದು. ಈ ವಿಡಿಯೋದಲ್ಲಿ ಅವತ್ತು ರೈತ ಹೊಲನ ಹೂಳೋದಿಲ್ಲ. ಯಾಕೆ ಹೊಲದಲ್ಲಿ ಹೂಳೋದಿಲ್ಲ, ಅದಕ್ಕೂ ಕೂಡ ಒಂದು ರೀಸನ್, ಅಂದ್ರೆ ಅದಕ್ಕೂ ಒಂದು ಧಾರ್ಮಿಕ ಕಥೆ ಐತೆ. ಅದನ್ನ ಈ ಪಂಚಮಿ ದಿನ ನೀವು ಕೇಳೋದ್ರಿಂದ ಕೂಡ ನಮ್ಮಲ್ಲಿರುವ ಎಲ್ಲಾ ದೋಷಗಳು ನಿವಾರಣೆಯಾಗಿ ಎಲ್ಲ ನಮ್ಮ ಇಷ್ಟಾರ್ಥಗಳು ಕೂಡ ನೆರವೇರ್ತಾವಂತ ಪುರಾಣಗಳಲ್ಲೇ ಉಲ್ಲೇಖವಾಗಿದೆ. ಅದನ್ನ ನಾನ್ ತಿಳ್ಕೊಂಡಿರೋದನ್ನ ನಿಮ್ ಜೊತೆ ಇವತ್ತ ಹೇಳ್ಕೊಳ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಪ್ರತಿಯೊಬ್ರು ಆ ತವ್ರ ಮನೆಗೆ ಬಂದು ಹಾಲನ್ನ ಹಾಕ್ತಾರೆ, ಅಲ್ಲಿ ಒಂದಿನ ಇಲ್ಲಿ ಒಂದಿನ ಕೂಡ ಹಾಕ್ತಾರೆ. ನಾನ್ ಮಾತ್ರ ಪ್ರತಿ ಸಾರಿ ಅತ್ತೆ ಮನೆಯಲ್ಲೇ ಹಾಕಿದ್ದೀನಿ, ಯಾಕೆ ಹೇಳ್ತೀನಿ ಅಂತ ಹೇಳಿದ್ದೆ. ಅದು ನಾನು ಈ ವಿಡಿಯೋ ಲಾಸ್ಟ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಒಂದಾನೊಂದು ಕಾಲದಲ್ಲಿ ಒಬ್ಬ ರೈತ ಇರ್ತಾನೆ. ರೈತ ಹೊಲ ಉಳೋದಕ್ಕೆ ಹೋಗ್ತಾ ಇರ್ತಾನೆ, ನೇಗಿಲು ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಹೊಲದಲ್ಲಿ ನೆಲದಲ್ಲೇ ತಾನೇ ಉಳೋದು. ಅದು ಉಳ್ತಾ ಇರ್ಬೇಕಾದ್ರೆ ಒಂದು ಹಾವು ಕೆಲವು ಮರಿಗಳನ್ನ ಕೆಲವು ಗುಡ್ಡನ್ನ ಇಟ್ಟಿರ್ತದ. ಇದು ನೇಗಿಲಿಗೆ ತಗಲಿ ಕೆಲವು ಗುಡ್ಡೆಲ್ಲ ಒಡೆದೋತಾವ, ಸಣ್ಣ ಸಣ್ಣ ಹಾವೆಲ್ಲ ಸತ್ತೋಗ್ಬಿಡ್ತಾವ. ಇನ್ನ ಹೊಲ ನೇಗಿಲು ಹೊಡೆಯೋದೆಲ್ಲ ಮುಗಿಸ್ಕೊಂಡು ರೈತ ಮನೆಗೆ ಹೋಗ್ತಾನೆ. ಇನ್ನ ತಾಯಿ ಹಾವು ಬರ್ತದ, ಬಂದು ಅದು ಸತ್ತು ಬಿದ್ದಿರ್ತಕ್ಕಂಥ ಮರಿಗಳನ್ನ ಮತ್ತೆ ಗುಡ್ಡು ಎಲ್ಲ ಹೊಡೆದ್ರನ್ನ ನೋಡಿ ಅದಕ್ಕೆ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ. ಯಾರಿಗೆ ಆಗ್ಲಿ ಅಷ್ಟೇ ಅಲ್ರಿ, ತಮ್ಮ ಮಕ್ಳಿಗೆ ಏನಾರ ತೊಂದರೆ ಆಯ್ತಂದ್ರೆ ಎಷ್ಟು ಸಿಟ್ಟು ಬರುತ್ತೆ. ಅಂತದ್ರಲ್ಲಿ ಹಾವು ಸತ್ತೇ ಹೋಗ್ಬಿಟ್ಟವು ಕೆಲವು. ಅದರಿಂದ ಸಿಟ್ಟು ಬಂದು ನನ್ ಮಕ್ಕಳನ್ನ ಹೇಗೆ ನಾಶ ಮಾಡೋನೋ ಆತನ ಮಕ್ಕಳು ಆತನ ಸಂತತಿನೇ ನಾನು ಸರ್ವನಾಶನ ಮಾಡ್ಬೇಕು, ಕಡದ್ ಸಾಯಿಸ್ಬೇಕು ಅಂತೇಳಿ ಅದು ಊರೊಳಗ್ ಬರ್ತದ. ಅವ್ರ ಮನೆಯಲ್ಲೇ ಅಟ್ಟದ ಮೇಲೆ ಅವಿತ್ಕೊಂಡು ಕುಳಿತಿರ್ತದ. ಅವ್ರು ಯಾವಾಗ ಊಟ ಮಾಡಿ ಮಲಗ್ ಬಿಡ್ತಾರಲ್ಲ, ಆ ಟೈಮಲ್ಲಿ ಮಲಗಿದಾಗ ಎಲ್ಲರಿಗೆ ಬಂದು ಕಡ್ದು ಬಿಡ್ತದ. ವಿಷ ಏರಿ ಎಲ್ಲರೂ ಸತ್ತೋಗ್ತಾರ. ಅವರಿಗೆ ಒಬ್ಬ ಮಗಳಿರ್ತಾಳ, ಆ ಮಗಳನ್ನ ಪಕ್ಕದ ಊರಾಗ ಕೊಟ್ಟಿರ್ತಾರ. ಇನ್ನ ಬೆಳಗ್ಗೆ ಎದ್ದು ಆ ಮಗಳ ಹತ್ರ ಹೋಗಿ ಆಕಿನ ಕೂಡ ಕಚ್ಚಿ ಸಾಯಿಸ್ಬಿಡೋಣ ಅಂತ ಹೋಗುತ್ತೆ. ಅವತ್ತು ಆಕಿ ನಾವು ನಾಗರ ಪಂಚಮಿ ಹೇಗ್ ಮಾಡ್ತೀವಿ, ಮನೆಯೆಲ್ಲ ಕ್ಲೀನ್ ಮಾಡಿ ಸಾರಿಸಿ ರಂಗೋಲಿ ಇಟ್ಟು ದೇವ್ರ ಪೂಜೆ ಮಾಡಿ ನಾಗಪ್ಪಗ ಹಾಲು ಹಾಕ್ಬೇಕಂತೇಳಿ ಬೆಳ್ಳಿ ಹೂ, ಕಣ್ಣು ಬೊಟ್ಟು, ಕೋರಮೀಸೆ ತಗೊಂಡು ಮತ್ತೆ ಎಳ್ಳುಚಿಗಳು, ಉಂಡಿ, ಹಸಿ ಗುಗ್ರಿ ಮಾಡ್ತೀವಿ. ಇವತ್ತೇನು ಸುಡೋದಿಲ್ಲ. ಅದು ಯಾಕೆ ಸುಡೋದಿಲ್ಲ ಅಂತ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಂದ್ರೆ ಎಂಚಿಟ್ಟು ಸುಡೋದಿಲ್ಲ, ಸರ್ಪ ಹೆಗಡೆ ಸುಟ್ಟಂಗ ಆಗತ್ತೆ ಅಂತ. ಅದು ಮಾಡ್ಲಾರ್ದಂಗ ಹಸಿ ಗುಗ್ಗುರಿ ಕಾಳು ಎಲ್ಲ ಮಾಡ್ಕೊಂಡು ಭಕ್ತಿಯಿಂದ ಅಂಗನೂಲು, ಗೆಜ್ಜೆ ವಸ್ತ್ರ ಏನೇನ್ ಬೇಕು ಒಂದ್ ಕಾಯಿ ಎಲ್ಲ ತಗೊಂಡು ಹೋಗಿ ಹುತ್ತಕ್ಕೆ ಹಾಲಾಕಿ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಭಕ್ತಿಯಿಂದ ಆಕಿ ಒಪ್ಪತ್ತಿರ್ತಾಳ. ಅವತ್ತು ಉಪವಾಸ ಇದ್ದು ಆ ಪೂಜೆನ ಮಾಡ್ತಾ ಇರ್ತಾಳ.
ಅದನ್ನ
ಹಾವು ಎಲ್ಲ ನೋಡ್ತಾ ಇರುತ್ತಲ್ಲ, ಇಷ್ಟು ಭಕ್ತಿಯಿಂದ ಮಾಡ್ತಾ ಅಲ್ಲ ಅಂತ ಹೇಳಿ ಅದ್ರ ಮನ್ಸು ಕರಿ ಬಿಡ್ತದ. ಓ, ಇಂತಕ್ಕೆ ನಾನ್ ಸಾಯ್ಸಕ್ ಬಂದಲ್ಲ, ನನ್ ಪೂಜೆನೇ ಇಲ್ಲಿ ಮಾಡಕತ್ತಾಳಲ್ಲ, ಈಕಿನ ಸಾಯಿಸಿದ್ರೆ ಅದು ಧರ್ಮ ಅಲ್ಲ ಅಂತ ಹೇಳಿ ಅವಾಗ ಆಕಿ ಇನ್ನೇನು ಮನೆಗೆ ಹೋಗಿ ಊಟ ಮಾಡ್ಬೇಕನ್ನೋದ್ರಾಗ ಈ ಹಾವು ಪ್ರತ್ಯಕ್ಷ ಆಗ್ತದ. ಅವಾಗ ಆಕಿ ಹೇಳ್ತದ, ಆಕ್ಚುಲ್ ನಾನು ಸಾಯ್ಸಾಕಂತ ಬಂದಿದ್ದೆ ನಿನ್ನ, ನಿಮ್ಮಪ್ಪ ನನ್ನ ಮಕ್ಕಳನ್ನ ನನ್ ಗುಡ್ಡು ಎಲ್ಲ ಸಾಯಿಸ್ಬಿಟ್ಟನ, ಅದಕ್ಕ ನಿಮ್ ಮನೇಲಿ ಇರುವಂತ ಎಲ್ಲರನ್ನು ನಾನು ಹಾವು ಕಚ್ಚಿ ವಿಷ ಬಿಟ್ಟು ಸಾಯಿಸ್ ಬಂದಿನಿ, ಈಗ ನಿನ್ನ ಕೂಡ ಸಾಯಿಸಿ ಈ ಸಂತತಿನೇ ಇರಬಾರ್ದು ಅನ್ನಂಗ ಬಂದಿದ್ದೆ, ಬಟ್ ನಿನ್ನ ನೋಡಿ ಸಾಯ್ಸಕ್ ಮನ್ಸಾಗ್ಲಾರ್ದ ತಿರ್ಗಾ ನಿನಗೆ ಒಂದು ವರ ಕೊಡ್ಬೇಕು ಅಂತ ಅನ್ಸಕತ್ತದ.
ವರ ಕೊಡ ನಿನಗೆ
ಅಂತ ನನಗೇನು ಬೇಡ, ನನ್ ತವ್ರ ಮನೆಯವ್ರನ್ನೆಲ್ಲ ಮತ್ತೆ ಬದುಕ್ಬೇಕು, ನನಗೆ ಅದೇ ಒಂದು ವರ ಅಂತ ಕೇಳ್ತಾಳೆ.
ಅಂತ ಅವ್ರು ನಮ್ಮ
ಸರಿ, ನಾನು ನಿನಗೆ ವರ ಕೊಟ್ಟಿದ್ದೀನಿ ಅಂತ ಹೇಳಿ ಹೋಗಿ ಮತ್ತೆ ತನ್ನ ವಿಷ ತನ್ ತಗೋಣ ಎಲ್ಲರೂ ಆ ಎದ್ದು ಬಿಡ್ತಾರೆ. ಮಕ್ಕಂಡವ್ರು ಎದ್ದಂಗೆ ಎದ್ದು ಬಿಡ್ತಾರೆ. ಎಲ್ಲರೂ ಖುಷಿಯಿಂದ ಜೀವನ ಮಾಡ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಪಂಚಮಿ ದಿನ ಮತ್ತೆ ಚೌತಿ ದಿನ ಎರಡೂ ದಿನ ಕೂಡ ರೈತ ಹೊಲನ ಹೂಲೋದಿಲ್ಲ. ನಾನ್ ಮುಂಚೆನೆ ಹೇಳಿದ್ನೆಲ್ಲ, ಯಾಕೆ ನಾನು ನಮ್ಮ ತವ್ರ ಮನೆಯಲ್ಲಿ ಹಾಲು ಹಾಕ್ತಿರ್ಲಿಲ್ಲ ಅಂದ್ರೆ, ನಮ್ಮ ಅಮ್ಮನವ್ರ ಮನೆಯಲ್ಲಿ ಪೂರ್ವಿಕರಿಂದ ಕೂಡ, ಅಂದ್ರೆ ನಮ್ಮ ಅಜ್ಜಿಯಿಂದ ಕಾಲದಿಂದಲೂ ಕೂಡ ಆಕಿ ಬರೋಕ್ಕೂ ಮುಂಚೆ ಕೂಡ ಅವ್ರ ಮನೆಯಲ್ಲಿ ನಡತೆ ಇಲ್ಲ ಅಂತ, ಅಂದ್ರೆ ಹಾಲು ಹಾಕೋದಿಲ್ಲ ಅಂತ. ಪ್ರತಿ ವರ್ಷ ನಾವು ನಮ್ಮ ಮನೇಲಿ ಹಾಲು ಹಾಕೋದಿಲ್ಲ, ಈ ಹಬ್ಬ ಮಾತ್ರ ನಮ್ಮ ಮನೇಲಿ ಮಾಡೋದಿಲ್ಲ.
ಆ
ಹಾಗಾಗಿ ನಾವು ಅತ್ತೆ ಮನೆಯಲ್ಲೇ ಬಂದು, ಅಂದ್ರೆ ನಾವು ಹಾಲು ಹಾಕ್ಬೋದು ಎಲ್ರು, ಬೇರೆಯವ್ರ ಮನೆಯಲ್ಲಿ ಹೋಗಿ ಹಾಲು ಹಾಕ್ಬೇಕು, ನಮ್ಮ ಮನೇಲಿ ನಾವು ಹಾಲು ಹಾಕಂಗಿಲ್ಲ ಅಂತ ಒಂದು ಪದ್ಧತಿ ಇದೆ. ಅದಕ್ಕಾಗಿ ನಾನು ಪ್ರತಿ ವರ್ಷ ಕೂಡ ಅತ್ತೆ ಮನೆಗೆ ಬಂದು ಹಾಲನ್ನ ಹಾಕಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಾವು ಜನರಿಗೆ ಶೇರ್ ಮಾಡಿ. ಯಾಕಂದ್ರೆ ನಾವು ಹಿಂದೂ ಸಂಪ್ರದಾಯದಲ್ಲಿ ಬಹಳಷ್ಟು ಹಬ್ಬಗಳು ಪ್ರತಿಯೊಂದು ತನ್ನದೇ ಒಂದು ಧಾರ್ಮಿಕ ಕಥೆಯನ್ನ ಹೊಂದಿದೆ. ನನಗೆ ತಿಳಿದಿರ್ತ ನಾಲ್ಕು ವಿಷಯಗಳನ್ನ ನಿಮ್ ಜೊತೆ ಹಂಚ್ಕೋಬೇಕಂತ ಈ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ರಿಗೂ ಶೇರ್ ಮಾಡಿ, ಅವರು ಕೂಡ ಎಲ್ಲರೂ ತಿಳ್ಕೊಳ್ಳಿ. ಹಾಗೆ ಈ ನಾಗರಾಮಾವಾಸ್ಯೆ ದಿನ ಪೂಜೆ ಹೇಗ್ ಮಾಡ್ಬೇಕು ಅಂತ ಲಾಸ್ಟ್ ಇಯರ್ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಆದ್ರೆ ಈ ವರ್ಷ ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.